ಹಾಯ್, ನಮಸ್ಕಾರ. ಇವತ್ತು ಎಲ್ರಿಗೂ ಆ, ನಾ ಇವತ್ತು ಶು ಇವತ್ತು ಮೈಸೂರಿನಲ್ಲಿದ್ದೀನಿ. ಆ, ಇವತ್ತು ದ್ವಿತೀಯ ಪಿ ಯು ಸಿ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ಇವತ್ತು ನಾವು ವಿವಾ ನ್ಯೂಸ್ ಚಾನಲಿಂದ ನಾವು ಆ, ಒಬ್ಬ ಯುವ ಪ್ರತಿಭೆ, ಯುವ ಚೇತನವನ್ನು ನಾವು ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಆ, ಮರಿಮಲ್ಲಪ್ಪ ಪದವಿ ಪೂರ್ವ ಕಾಲೇಜಿನ ಯುವ ಚೇತನ, ಆ, ಇವತ್ತು ಒಂದು ಯುವ ಪ್ರತಿಭೆ ನಮ್ಮ ಮುಂದೆ ಕೂತಿದೆ. ಆ, ವರ್ಷ ಅವ್ರನ್ನ ಇವತ್ತು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಒಂದು ಹಳ್ಳಿಗಾಡು ಪ್ರದೇಶದಲ್ಲಿ ಆ, ಓದ್ಕೊಂಡು ಬೆಳೆದು ಆ, ವಿದ್ಯಾಭ್ಯಾಸಕ್ಕೋಸ್ಕರನೇ ಮೈಸೂರು ಸಿಟಿಗೆ ಬಂದು ಇವತ್ತು ಡೆಡಿಕೇಶನ್ ಆಗಿ ಇದ್ಕೊಂಡು ಇವತ್ತು ದ್ವಿತೀಯ ಪಿ ಯು ಸಿನಲ್ಲಿ ಇವತ್ತು ಅತಿ ಹೆಚ್ಚು ಅಂಕನ ಪಡ್ಕೊಂಡಿದ್ದಾರೆ. ಆ ಎಷ್ಟು ಅಂಕ ಪಡೆದಿದ್ದಾರೆ, ಅವ್ರಿಗೆ ಏನು ಖುಷಿ ಆಗ್ತಿದೆ ಇವತ್ತು ಅವ್ರನ್ನೇ ನಾವು ಇವತ್ತು ಆ, ಅವರ ಒಂದು ಎಕ್ಸ್ಪೀರಿಯನ್ಸ್ನ ಕೇಳೋಕ್ಕೆ ಖುಷಿಯಾಗಿ ಖುಷಿಯಾಗಿ ಅವರ ಒಂದು ಅನುಭವನ ನಾವು ಕೇಳ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತಾ ಇದೆ ವರ್ಷ?
ನಂದು five seventy four out of six hundred ಬಂದಿರೋದು. ಅದು ಅಷ್ಟೊಂದೇನು ಹೈ ಸ್ಕೋರ್ ಅಲ್ಲ, ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇತ್ತು. ಫೈವ್ ಸೆವೆಂಟಿ ಫೋರ್ ಬಂದಿರೋದು ಅದು ಮತ್ತು ತುಂಬ ಲೋ ಮಾರ್ಕ್ಸ್ ಅಂತಲೂ ಹೇಳೋಕ್ಕಾಗಲ್ಲ. Okay, I have secured good marks, but I am not satisfied. ನನ್ನ ತುಂಬ ಖುಷಿ ಆಗ್ತಿದೆ ಅಷ್ಟು ಮಾರ್ಕ್ಸ್ ಬಂದಿರೋದಕ್ಕೆ.
ಓಕೆ, ನೆಕ್ಸ್ಟು ನಿಮ್ಮ ಇದೇ ಥರ ಒಂದು ಒಳ್ಳೆ ಮಾರ್ಕ್ಸ್ನ ತಗೊಳ್ಳಿಕ್ಕೆ ನಿಮ್ಮ junior next second P U C ಬರುವಂತಕ್ಕಂಥ ಮಕ್ಕಳಿಗೆ ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡ್ರಿ ನೀವು, ಅದನ್ನು ನೀವು ಅವ್ರ ಜೊತೆ ಹಂಚ್ಕೋಬೋದಾ?
ಯೂಶ್ವಲಿ ಇವಾಗ ಫಸ್ಟ್ ಇಯರ್ಸ್ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡು ಸೆಕೆಂಡ್ ಇಯರ್ಗೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಬಂದಿರ್ತಾರೆ, ಈ ಥರ ಓದಬೇಕು, ಈ ಥರ ಅಂತ. ಬಟ್ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದು ಬಂದಿರಲ್ಲ. ತುಂಬ ಜನಕ್ಕೆ ಅದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಸ್ಟಾರ್ಟಿಂಗ್ ಡೇ ಒನ್ನಿಂದನೇ ಟೀಚರ್ಸು ಏನು ಲೆಕ್ಚರಿಂಗ್ ಮಾಡ್ತಾರೆ ಕ್ಲಾಸಸ್ಸಲ್ಲಿ, ಅದನ್ನೆಲ್ಲ ಪೂರ್ತಿ ಮನೆಗೆ ಹೋಗಿ ರಿವಿಷನ್ಸ್ ಮಾಡಿ, ಅಲ್ಲೇನು ಮಾಡ್ಕೊಂಡಿರ್ತಾರೆ ಕ್ಲಾಸಸ್ಸಲ್ಲಿ ಅದನ್ನೆಲ್ಲ ಪೂರ್ತಿ ಓದ್ಕೊಂಡು, ಎಲ್ಲ ಚಾಪ್ಟರ್ಸನ್ನು ಟಾಪಿಕ್ ವೈಸ್ ಎಲ್ಲನೂ ನೀಟಾಗಿ ಪರ್ಟಿಕ್ಯುಲರ್ ಆಗಿ ಅದರಲ್ಲಿ ಪರ್ಫೆಕ್ಟ್ ಆಗಿದ್ರೆ ಚಾಪ್ಟರ್ ವೈಸು ಮತ್ತು ಅದನ್ನು ತುಂಬ ರಿವಿಷನ್ ಮಾಡ್ತಾಯಿದ್ರೆ ಅವರು ನೆಕ್ಸ್ಟು ಒಳ್ಳೆ ಇನ್ನೂ ಹೈ ಸ್ಕೋರ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಜೂನಿಯರ್ಸ್.
ಹೇಳ್ತೀರಾ? ಸೊ ವಿದ್ಯಾಭ್ಯಾಸಕ್ಕೋಸ್ಕರನೇ ಮೈಸೂರಿಗೆ ಬಂದ್ರಿ, ಮೈಸೂರಿಗೆ ಬಂದು ಒಳ್ಳೆ ಇದು ಮಾಡ್ತೀರಾ. ನಿಮ್ಮ ಮುಂದಿನ ಆ್ಯಂಬಿಷನ್ ನಿಮ್ಮದು ಏನು ಗುರಿ ಇಟ್ಕೊಂಡಿದ್ದೀರಾ?
ನಾನಿವಾಗ ಮೆಡಿಕಲಿಗೆ ಟ್ರೈ ಮಾಡ್ತಾಯಿದ್ದೀನಿ ನಾನು.
ಓಕೆ, ಆಲ್ the best. ನಿಮಗೆ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಗೆ ಇರಲಿ ಅಂತ ಹೇಳ್ತಾ ವಿವಾ ನ್ಯೂಸ್ ಚಾನೆಲ್ ಕಡೆಯಿಂದ ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ. Thank you so much ಮಾ.
Thank.